ಒಂದುಲೆ ಒಂದು ರಂಗನಪಲ್ಕೆ ಕರಿಕುಮೇರು ರಸ್ತೆದ ಅವ್ಯವಸ್ಥೆ. ಸುಮಾರು ಸರಿ ಗ್ರಾಮಸ್ಥರು ಈ ಬಗ್ಗೆ ಬತ್ತೀರು, ಪನೋಯ್ತೇರು, ಪೂರ ಪನ್ಪೇರು ಮಲಮಲ್ಲ karkala ಪ್ರಕಾಶ್ ಇದೆ, karkala ಊಲದ ರಸ್ತೆ ಬಾಕಿ ಇಜ್ಜಿ, ಪೂರ ಕಾರ್ಲ ಕಂಪ್ಲೀಟ್ ಆತನಂದು. ಅಂಡ ಯಾನ್ ಮುರಂಡ್ಲ ಒಂಜಿ ಕಾರ್ಯಕ್ರಮ ಬತ್ತೆ ತೂದು ಮಸ್ತ್ ಬೇಜಾರಾಂಡ್. ಯಾಕಂದ್ರೆ ಈ ನಮೂನೆ ಒಂದು ಪರಿಸ್ಥಿತಿ karkala ಇದಕ್ಕೆ ಎಷ್ಟು ದೂರ ಉಂಟು, ಇಲ್ಲಿಂದ karkala ಹೋಗೋದು 10 ನಿಮಿಷ ನಕರೆಗೆ ಹೋಗ್ಲಿಕ್ಕೆ. ಅಂತ ಜಾಗದಲ್ಲಿ ಇಂಥ ಪರಿಸ್ಥಿತಿಯಲ್ಲಿ ಸುಮಾರು 10-15 ವರ್ಷದಿಂದ ಈ ರಸ್ತೆ ಆಗಿಲ್ಲ ಅಂತ. ಹಿಂದೆ ಇದು ಯಾರು ಇಲ್ಲಿ ಶಾಸಕರಾಗಿ 20 ವರ್ಷದಿಂದ ಜನರ ಬವಣೆ ನೋಡಿದ್ರೆ ಬೇಡ, ಸುಮಾರು 10-75 ಮನೆಗಳಿವೆ, ಎಲ್ಲ ಇದನ್ನು ಮನೆಗಳಿವೆ.
20 ವರ್ಷ. 120 ಮನೆಗಳಿವೆ.
ಅದರ ಜೊತೆಗೆ ಜೊತೆಗೆ ಇದು ಬೇರೆ ಬೇರೆ ಆಚೆ ನಮ್ಮ ಲಿಂಕ್ ರೋಡ್ ಸಹ ಆಗಿರ್ತದೆ. ಅದರಿಂದ ಖಂಡಿತ ಈ ವ್ಯವಸ್ಥೆ ನೋಡಿ ತುಂಬ ಬೇಜಾರಾಗಿದೆ. ಅದಕ್ಕೆ ಏನಾದರೂ ಇದಕ್ಕೆ ಸೊಲ್ಯೂಷನ್ ಮಾಡಬೇಕಂತ ನೋಡಿಕೊಂಡು ಬಂದಿದ್ದೇನೆ. ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಸಹ ಬೇರೆ ಬೇರೆ ನಮ್ಮ ರಸ್ತೆ ಬಗ್ಗೆ ಮಾತಾಡಿದ್ದೇವೆ. ಇದನ್ನು ಸಹ ಆದಷ್ಟು ಶೀಘ್ರವಾಗಿ, ಆದರೆ ನಂಗೆ ಹೇಳಬೇಕಿತ್ತು, ಕಂಡೀರ karkala ಅಂತ ತೋರಿಸ್ಬೇಕಿತ್ತು ಇದನ್ನು, ಹೇಗೆ ಕಾರ್ಕಳದ ಪರಿಸ್ಥಿತಿ ಉಂಟಂತ. ಜನರನ್ನೆಲ್ಲ ಉಪಯೋಗಿಸೋದು ಮಾಡೋದು ಬಿಟ್ಟು ಇಂಥ ರಸ್ತೆ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಜನ ಮಕ್ಕಳು ಓಡಾಡ್ತಾರೆ ಬೆಳಿಗ್ಗೆ ಎದ್ದು ಶಾಲೆಗೆ ಹೋಗುವವರು ಇರ್ಬೋದು. ಮೊನ್ನೆ ಒಂದು ಅಲ್ಲಿ ಒಂದು JCB ಸಹ ಪಲ್ಟಿ ಆಯ್ತು ಅಂತ ಕೇಳಿದೆ, ಪುಣ್ಯಕ್ಕೆ ಅದೃಷ್ಟವಶಾತ್ ಅವ್ರಿಗೇನು ಆಗಿಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಈ ರಸ್ತೆ ಆದಷ್ಟು ಶೀಘ್ರವಾಗಿ ಆಗುವಾಗೆ ಈ ಬಗ್ಗೆ
ಇಬ್ಬರದ್ದು ಆಕ್ಸಿಡೆಂಟ್ ಇದೇ ಜಾಗದಲ್ಲಿ
ಸಣ್ಣ ಸಣ್ಣ ಗೌರ್ಮೆಂಟ್ ಶಾಲೆಗೆ,
ಹೌದು ಹೌದು
ಇಬ್ಬರದ್ದು ಆಕ್ಸಿಡೆಂಟ್ ಆಗಿದೆ ಬೈಕಲ್ಲಿ,
ಗೌರ್ಮೆಂಟ್ ಶಾಲೆಗೆ ಹೋಗುವ
ನಮ್ಮ MLC ಆದ ಮಂಜುನಾಥ್ ಭಂಡಾರಿ,
ಕೈ ಮುರಿದಿದೆ.
ನಡ್ಕೊಂಡು
ಅದೇ ರೀತಿ ನಮ್ಮ ಐವನ್ ಡಿಸೋಜ ಅವರ ಹತ್ರ ಸಹ ನಾವು ಈ ಬಗ್ಗೆ ಬಹಳ ಸವಿಸ್ತಾರವಾಗಿ ಹೇಳಿದ್ದೇವೆ. ನಮ್ಮಲ್ಲಿ ಗ್ರಾಮೀಣ ಭಾಗದಲ್ಲಿ ಅಂತೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಕಾರ್ಕಳದಲ್ಲಿ.
ಏಡೆಡ್ ಶಾಲೆಗಳಿಗೆ ಹೋಗುವ ವ್ಯವಸ್ಥೆ ಇದೆ, ಗೌರ್ಮೆಂಟ್ ಶಾಲೆಯ ಮಕ್ಕಳಿಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಅವ್ರು ನಡ್ಕೊಂಡು ಹೋಗ್ತಾರೆ.
ವ್ಯವಸ್ಥೆ ಇಲ್ಲ.
ಅದೇ ಕಾರ್ಕಳದಲ್ಲಿ ಇಂಥ ರಸ್ತೆ ಇದೆ, ಜನರಿಗೆ ಗೊತ್ತಿಲ್ಲ. karkala ಏನು ಶೈನಿಂಗ್ ಅಂತ ಹೇಳ್ತಿದ್ದಾರೆ, ಇದೇ ಶೈನಿಂಗ್ ಅಂತ. ಇಲ್ಲಿ ನಮ್ಮ ನಕ್ಕರೆ ಪಡ್ಯ ರಸ್ತೆ ಉಂಟು,
ಇಲ್ಲಿ ಒಳಗೆ ಬಂದ್ರೆ ಮತ್ತೆ ಗೊತ್ತಾಗುತ್ತೆ.
ಹೌದು.
ಏನ್ ಶೈನಿಂಗ್ ಅಂತ ಎಲ್ಲ karkala ಗೊತ್ತಾಗ್ತದೆ. ಶೈನಿಂಗ್ ಎಲ್ಲ ಮನುಷ್ಯದ ನಡೀಲಿ ಸಾಧ್ಯ ಇಂಥ ಪರಿಸ್ಥಿತಿಯಲ್ಲಿದೆ. ಸುಮಾರು 20 ವರ್ಷದಿಂದ ಶಾಸಕರಾಗಿದ್ದಾರೆ ಒಬ್ರು, ಇಲ್ಲಿ ಸಚಿವರಾಗಿದ್ರು, ಇಂಧನ ಸಚಿವರಾಗಿದ್ರು, ಮಿನಿಸ್ಟರ್ ಆಗಿದ್ರು. ಮಿನಿಸ್ಟರ್ ಆಗಿದ್ಕೊಂಡು ಇಂಥ ಮುಖ್ಯ ರಸ್ತೆಯನ್ನೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಯಾವ್ದ್ರ ಬಗ್ಗೆ ಇವ್ರು ಮಾತಾಡ್ತಾರ, ಏನ್ ಭಾಷಣ ಮಾಡ್ತಾರ, ನಮ್ಗೆ ಅಂತ ಅರ್ಥ ಆಗ್ತಾ ಇಲ್ಲ.
ಈ ಜಲ್ಲಿ ಡಾಮರಿ ನೋಡಿದ್ದು 30 ವರ್ಷಗಳ ಮುಂಚೆ.
ಗೋಪಾಲ್ ಭಂಡಾರಿ
ತದನಂತರ
ಗೋಪಾಲ್ ಭಂಡಾರಿ ಮಾಡಿದ ರಸ್ತೆ ನೋಡಿ,
ಅವರು ಮಾಡಿದ ರಸ್ತೆ 30 ವರ್ಷದ ಮುಂಚೆ. ಅದ ನಂತರ ಯಾವ ಊರೇ ಏನು ಮಾಡಿಲ್ಲ, ಗ್ರಾಮ ಪಂಚಾಯತ್ನವ್ರು ಮಾಡ್ಲಿಲ್ಲ, ತಾಲೂಕ್ ಪಂಚಾಯತ್ ಮಾಡ್ಲಿಲ್ಲ, ಜಿಲ್ಲಾ ಪಂಚಾಯತ್ನವ್ರು ಮಾಡ್ಲಿಲ್ಲ, ಯಾರು ಬರ್ಲಿಲ್ಲಪ್ಪ.
ನೋಡಿ ಏನ್ ಹೇಳ್ತೀರಿ ನೀವು ನೋಡಿ.
ಅಲ್ಲ, ಹೊಂಡ ಬಿದ್ದಕ್ಕೆ ಪ್ಯಾಚ್ ವರ್ಕ್
ಖಂಡಿತ ಈ ಸಲ ಇದಕ್ಕೆ
ಖಂಡಿತ ಹಾ,
ವ್ಯವಸ್ಥೆ ಇಲ್ಲ.
ನಮ್ಮ ಈಗ ನಮ್ಮ ಇಲ್ಲೇ ಪ್ರತಿನಿಧಿ ಅಂತ ಇರೋದು ಮಂಜುನಾಥ್ ಭಂಡಾರಿ MLC ಅವರು, ಅದೇ ರೀತಿ ಐವನ್ ಡಿಸೋಜರ್ ಇಬ್ಬರ ಹತ್ರ ಹೇಳಿದ್ದೇನೆ.
ಯಾರು ಬರ್ಲಿಲ್ಲ.
ಪ್ರಿಯಾಂಕ ಖರ್ಗೆ ಅವರು ಇಂಥ ರೋಡನ್ನೆಲ್ಲ ಗಮನ ತನ್ನಿ ಅಂತ ಹೇಳಿದ್ದಾರೆ. ಎಲ್ಲ ತಂದು ಶೀಘ್ರವಾಗಿ ಕರ್ನಾಟಕ ರಾಜ್ಯದ ಮೂಲಕ ಈ ರಸ್ತೆಯನ್ನು ಮಾಡುವ ಹಾಗೆ ಮಾಡ್ತೇವೆ. ಈಗ ಮೊನ್ನೆ ನಮ್ಮ ಕುಚ್ಚೂರಲ್ಲಿ ಒಂದು ರಸ್ತೆ ಇತ್ತು, ಮೊನ್ನೆ ಸೆಂಟ್ರಲ್ ಗೌರ್ಮೆಂಟ್ ನವಾಜಿದ್ದ ಬಂತು. ಆದ್ರೂ ಹೇಗೆ ಬಂದದ್ದು, ನಮ್ಮ ಎಲ್ಲ ರಾಜ್ಯ ಸರ್ಕಾರದವರೆಲ್ಲ ಬೆನ್ನಿಡಿದ್ರಿಂದ ಅದು ಅಪ್ರೂವ್ ಆಗಿ ಬಂತು.
ಆದ್ರೆ ಈಗ ಹೇಳಿದ್ದಾರೆ, ಹೌದು ಬರ್ತಾ ಇದೆ
ಜನರಿಗೆ ಈಗ ಕೂಡಲೇ ಬೋರ್ಡ್ ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ,
ಹೌದು ಹೌದು.
ಅಲ್ಲ, ಹೌದು.
ಬೋರ್ಡ್ ಶುರು ಹಾಕಿದ್ದಾರೆ. ಆದ್ರೂ ಬಂದದ್ದು ಯಾರು? ಎಲ್ಲ ಮಾಡಿದ್ದು ಪ್ರಿಯಾಂಕ ಖರ್ಗೆ ಅವರು. ಅವರ ಒಂದು ಮುತುವರ್ಜಿಯಿಂದ ಈಗ ಪ್ರತಿ ಒಂದು MLA ಕ್ಷೇತ್ರಕ್ಕೆ 30-30 ಕಿಲೋಮೀಟರ್ ರೋಡ್ ಅನ್ನು ಗ್ರಾಮೀಣ ಭಾಗ ಕೊಡುವ ಕೆಲಸ ಮಾಡ್ತಿದ್ದಾರೆ. ಖಂಡಿತ ನಾನು ಇಷ್ಟೇ ಹೇಳಲಿಕ್ಕೆ ಬಂದದ್ದು, ಈ ರಸ್ತೆಯನ್ನು ಅವತ್ತು ನೋಡಿದೆ, ಪುನರಪಿ ಅದನ್ನು ನೋಡಿ ಪರಿಶೀಲಿಸಿ ಬನ್ನಿ ಅಂತ ಹೇಳಿದ್ದಾರೆ. ಇವತ್ತು ನೋಡಿದ್ದೇನೆ, ಮುಂದಿನ ದಿನದಲ್ಲಿ ಶೀಘ್ರವಾಗಿ ಆಗುವಾಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತೇನೆ.
ನಮ್ಮ ಆಶೀರ್ವಾದ ಉಂಟು, ಮಾಡ್ಬೇಕಂತ.
ಮಳೆಗಾಲದಲ್ಲಿ.